ನಾನು ಹತ್ತು ಗಂಟೆ ಹೋಗಿ ಅರ್ಚನೆ ಮಾಡೋಂತಿದೆ, ಕೇಕ್ ಕಟ್ ಮಾಡ್ಬೇಕಂತಿದ್ದೆ.
ಇವತ್ತು ಅವ್ರದ್ದು ಬರ್ತ್ಡೇ ಇವತ್ತು.
ಆ, ಆ, ಏನ್ ಸರ್ ಇದು ಹೇಳಿ? ನಿನ್ನೆ ಒಂಬತ್ತು ಐವತ್ತಿಗೆ ಹೋದ್ರು, ಹತ್ತು ಗಂಟೆ ಹತ್ತು ಕಾಲ್ಗೆನ ತೆಗೆದ್ರಂತೆ. ಆ, ಹೆಂಗ್ ಸರ್ ಫೈರ್ ಅಷ್ಟು ಇಪ್ಪತ್ತು ಜನ ಕೆಲಸ ಮಾಡಿ ನಮ್ಮ ಮಗಳು ಮಾತ್ರ ಹೆಂಗ್ ಸಿಕ್ಕಾಕೊಂಡ್ಲು ಸರ್? ಏನ್ ನ್ಯಾಯ ಅಲ್ವಾ ಸರ್ ಇದಕ್ಕೆ? ಆ? ಆ? ನೀ ಕಂಪನಿ ಕಡೆಯಿಂದ ನೀವೇ ನ್ಯಾಯ ಕೊಡಿಸ್ಬೇಕು ಸರ್.
ಕಂಪನಿ ಕಡೆಯಿಂದ ಫೋನ್
ಕಂಪನಿ ಕಡೆಯಿಂದ ಒಂದು ಫೋನ್ ಬಂದಿಲ್ಲ ಸರ್. ಹೆಂಗ್ ಸರ್ ಇದು? ಇನ್ನ ನಂಬಕ್ಕಾಯ್ತಲ್ಲ ಸರ್, ನಮ್ಮ ಮಗಳು ಇದ್ದಾರೆ ಅಂತ ತಿಳ್ಕೊಂಡು.
ಯಾವ ಸರ್ ಕಂಪನಿ ಅದು? ಯಾವ ಕಂಪನಿ ಅಂತ ಅದು?
ಅದು ಹಾ, electric electric ಗಾಡಿ ಸರ್.
ಗ್ರೀನ್ ರೆವಲ್ಯೂಷನ್ ಪ್ರೈವೇಟ್ ಅಂತ E V showroom, E V showroom.
ನಮ್ಮ ಮಗಳು C ನಮ್ಮ ಮಗಳು ಸಿ ಎ ಓದ್ಬೇಕಂತಿದ್ವಿ ಸರ್, ಆಡಿಟರ್ ಅಲ್ಲಿ ಓದ್ಲು.
Electric vehicle showroom.
ಹ್ಮ್.
ಮಗಳು ಮನೆಗೆ ಮಗಳೇ ಆಧಾರವಾಗಿದ್ದಿದ್ದು, ದುಡಿತಾ ಇದ್ದಿದ್ದು.
ಹ್ಞೂ ಸರ್, ನಮ್ಮ ಮಗಳು
ಈಗ ಮುಂದೆ ಎಂತ?
ಎಷ್ಟು ಜನ ಮಕ್ಕಳು ಸರ್?
ಅವರೇ ಸರ್ ದೇವರು ನನಗೆ, ಅವರೇ ಸರ್ ನನಗೆ ದೇವರು. ಹಾಂ, ಎರಡು ಗಂಡು ಒಂದು ಹೆಣ್ಣು ಸರ್.
ಎಷ್ಟು ಜನ ಮಕ್ಕಳು ನಿಮ್ಗೆ?
ಲಾಸ್ಟ್ ಮಗಳು ಸರ್ ಅವಳು.
ಹ್ಮ್.
ಹಾಂ, ತೊಂಬತ್ತೇಳಲ್ಲಿ ಹುಟ್ಟುದು ಸರ್, ತೊಂಬತ್ತೇಳು ಇಪ್ಪತ್ತನೇ ತಾರೀಕು ಹನ್ನೊಂದನೇ ತಿಂಗಳು ಸರ್. ಏನು ಸರ್ ಇದು ಹೇಳಿ?
ಎಷ್ಟು ಎಷ್ಟು ದಿನ ಕೆಲಸ ಮಾಡ್ತಿದ್ರ ಸರ್ ಅಲ್ಲೇ?
ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಮೂರು
ಹಾಂ, ಅಲ್ಲಿ ಹೋಗಿ ಮೂರು ವರ್ಷ ಆಯ್ತು ಸರ್.
ಅಂದ್ರೆ ಹೆಂಗ್ ಇರ್ತಾ ಇದ್ರು ಅಂತ ಸರ್? ಅಂದ್ರೆ ಕಂಪ್ನಿ ಕೆಲಸ ಮಾಡೋದಾಗಿರ್ಬೋದು, ಕಸ್ಟಮರ್ ಕಸ್ಟಮರ್ ಜೊತೆ ಕಮ್ಯುನಿಕೇಟ್ ಮಾಡೋದಾಗಿರ್ಬೋದು, ತುಂಬಾ ಚೆನ್ನಾಗಿರ್ತಿತ್ತು ಅಂತ ಅಲ್ಲಿರೋರು ಹೇಳ್ತಾ ಇದ್ರು.
ಹ್ಞೂ, ಹೆಂಗ್ ಸರ್ ಆಗತ್ತೆ? ಹಾಂ, ಹೆಂಗ್ ಸರ್ ಆಗತ್ತೆ ಅದು ಹೇಳಿ? ನಮ್ಮ ಅವನು ಅವ್ರು ಯಾರು ಫೋನ್ ಮಾಡಲಿಲ್ಲಲ್ಲ ಸರ್ ಕಂಪ್ನಿಯವರು. ನನಗೆ ಆರು ಮುಕ್ಕಾಲು ಕರೆಕ್ಟಾಗಿ ನಮ್ಮ ಫ್ರೆಂಡ್ ಏಳು ಮಳೆ ಅಂತ ಇದ್ದಾರೆ, ಅವ್ರು ಫೋನ್ ಮಾಡಿದ್ರು ಸರ್. ಈ ಥರ ಪ್ರಿಯಾ ಕೆಲಸ ಮಾಡ್ತಾರಲ್ಲ, ಅಲ್ಲಿ ಏನೋ ಬೆಂಕಿ ಹಚ್ಕೊಬಿಟ್ಟಿದ್ದೆ, ಈ ಪ್ರಿಯಾ ಪ್ರಿಯಾ ಅಂತ ಹೇಳ್ತಾ ಇದ್ರು. ನಿನ್ ಓಡ್ ಬಾ ಓಡ್ ಬಾ ಅಂದ್ರು. ನಾನು ಆಟೋಲ್ಲಿ ಹೋದೆ ಸರ್ ನಾನು. ಹ? ಆಮೇಲೆ ಸ ಪೊಲೀಸ್ ಸಾಹೇಬ್ರೆಲ್ಲ ಬಂದ್ಬಿಟ್ಟು ಇಲ್ಲಿ ನಮ್ಮ ಮಿಸ್ಸಸ್ನ ಕರ್ಕೊಂಡು ಹೋದ್ರು. ನಮ್ಮ ಮಿಸ್ಸಸ್ ಅವರು ಎರಡು ಕಾಲು ನೋ- ನೋವು ಸರ್, ಅದು ನಡೀಕ್ ಹಾಕಿಲ್ಲ ಸರ್, ಮೈ ಹುಷಾರಿಲ್ಲ ಸರ್.
ಮೈ ಹುಷಾರಿಲ್ಲ ಅವ್ರ ಮೈ ಹುಷಾರಿಲ್ಲ.
ಅಣ್ಣ, ಶೋರೂಮ್ ಇಂದಾಗ್ಲಿ ಬೇರೆ ಯಾರಾದ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ರೀತಿ?
ಯಾರೇ ಮಾಡಿಲ್ಲ,
ಯಾರು ಮಾಡ್ಲಿಲ್ಲ ಸರ್, ಯಾರು ಮಾಡ್ಲಿ.
ಯಾರು ಮಾಡಿಲ್ಲ
ಅದೇ ಸರ್ ಬೇಜಾರೈತೆ
ಯಾರು ಮಾಡಿಲ್ಲ.
ಸರ್.
ಇದೆ ಸರ್.
ನ್ಯೂಸ್ ಬಂದಿದೆ, ನ್ಯೂಸ್ ಪೇಪರ್ ನಮ್ಗೆ ಗೊತ್ತಾಗಿದೆ ಆಕ್ಚುಲಿ, ನಮ್ಗೆ ಗೊತ್ತಿರಲ್ಲ ಆಕ್ಚುಲಿ.
ಎಷ್ಟು ಸರ್ ಎಷ್ಟೊತ್ತಿಗೆ ಐತೆ ನನಗೆ, ಎಷ್ಟೊತ್ತಿಗೆ ಬೆಂಕಿ ಹಚ್ಕೊಬಿಡ್ತು ನನಗೂ ನಮಗೂ ಗೊತ್ತಿಲ್ಲ ಸರ್. ಎಷ್ಟೊತ್ತಿಗೆ ಬೆಂಕಿ ಹಚ್ಕೊಂತು, ಏನಾಯ್ತು, ಯಾವ ಕಾರಣಕ್ಕೆ, ಇಲ್ಲ ನಮ್ಮ ಮಗಳು ಎಲ್ಲಿದ್ದಾಳೆ ಅಂತ ಇನ್ನೂ ಇನ್ನೂ ಗೊತ್ತಾಗಿಲ್ಲ ಸರ್ ನನಗೆ. ಏನು ನಂಬಕೈತಲ್ಲ ಸರ್.
ಸರ್, ಇವತ್ತು ಬರ್ಡೇ ಇತ್ತು, ಸೊ ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡಿದ್ರ ಏನು?
ಸರ್ ಬಟ್ಟೆ ಎಲ್ಲ ತಗೊಂಡು ಸರ್, ಹದಿನೈದು ದಿನ ಮುಂಚೆ ತಗೊಂಡು ಸರ್. ಹದಿನೈದು ದಿನ ಮುಂಚೆ ತಗೊಂಡು ನಾನು ಒಂದು ಸಾವಿರ ರೂಪಾಯಿ ಕೊಟ್ಟು ನಮ್ಮ ಕೇಕ್ ಕಟ್ ಮಾಡೋಕೆ ಇಟ್ಕೊಳ್ಳಮ್ಮ ನಾನು ಅಂದ್ಬಿಟ್ಟು ಹೇಳಿದೆ ಸರ್ ನಾನು. ಹಾಂ, ಇವತ್ತು ಹೋಗಿ ಅರ್ಚನೆ ಮಾಡಬೇಕು. ಇವತ್ತು ಇವತ್ತಾಗಿದ್ರೆ ನಾನು ಕೆಲಸ ಕಳಿಸ್ತಾ ಇಲ್ಲ ಸರ್ ನಾನು. ಇವತ್ತಾಗಿದ್ರೆ ಕೆಲಸ ಕಳ್ಸ ಕಳಿಸ್ತಾ ಇಲ್ಲ ನಾನು. ಹಾಂ, ಎಷ್ಟೇ ಮೈ ಹುಷಾರಿಲ್ಲ ಅಂದ್ರೂ ಕಿಲ್ಲಾಡಿ ಸರ್ ನಮ್ಮ ಮಗಳು. ಅವ್ರ ಅಣ್ಣನಿಗೆಲ್ಲ ಬುದ್ಧಿ ಹೇಳೋರು ಸರ್. ನಾ ನಮ್ಮ ನಮ್ಮ ಮಗನು ಸಿ ಎ ಸರ್, ಎರಡನೇವನು.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.